ತಕ್ಕ ಧಿಮಿತ ಧಿಮಿಗೆಯನುತ ಹರಿಯಾಡಿದನೆ. ತಕ್ಕ ಧಿಮಿತ ಧಿಮಿಗೆಯನುತ ಹರಿಯಾಡಿದನೆ.
ನಮಸ್ಕಾರ ಸ್ನೇಹಿತರೆ, Mysoorina kathegalige ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಮೈಸೂರು ಸಂಸ್ಥಾನ ಶುರುವಿಂದನೇ ಕಲೆ, ಸಾಹಿತ್ಯ, ಸಂಸ್ಕೃತಿ, ನೃತ್ಯ, ನಾಟಕ, ಸಂಗೀತ ಎಲ್ಲದಕ್ಕೂ ತವರೂರು ಕಣ್ರಿ. ಇಡೀ ಭಾರತದ ಎಲ್ಲ ಸಂಗೀತಗಾರರು ತಹತಹಿಸಿದಂತ ಊರು ಮೈಸೂರು. ಇಡೀ ಭಾರತದ ಎಲ್ಲ ನಾಟ್ಯಶಾಸ್ತ್ರಕಾರರು, ಎಲ್ಲ ನಾಟಕ ಕಲಾವಿದರು, ಪ್ರತಿಯೊಬ್ಬ ಕಲಾವಿದರು ಬರಬೇಕು ಅಂತ ಕನವರಿಸ್ತಿದ್ದಂಥ ಊರು ಮೈಸೂರು. ಮೈಸೂರಿನ ಎಲ್ಲ ರಾಜ ಮಹಾರಾಜರುಗಳು ಎಲ್ಲ ಪ್ರಾಕಾರ, ಎಲ್ಲ ಕಲಾ ಸಾಹಿತ್ಯ ಪ್ರಾಕಾರಕ್ಕೆ ಅತ್ಯಂತ ಹೆಚ್ಚಿನ ಒತ್ತನ್ನು ಕೊಟ್ಟರು. ಅದರಲ್ಲಿ ಇಬ್ರು ನಾನು ಇವತ್ತು ತಗೊಂಡೇ ತಗೋತೀನಿ. ಚಿಕ್ಕದೇವರಾಜ ಒಡೆಯರ ಕಾಲದಲ್ಲಿ ಮೈಸೂರಿನಲ್ಲಿ ಹರಡಿದಂಥ ಕಲೆ ಇಡೀ ಭಾರತಾದ್ಯಂತ ಪಸರಿಸಿತ್ತು. ಅದು ಮೂರನೇ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಸಾವಿರದ ಎಂಟುನೂರಿಂದ ಈಚೆಗೆ ಮೂರನೇ ಕೃಷ್ಣರಾಜ ಒಡೆಯರ್ ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ವಾಪಸ್ ಬಂದಾಗ ಇಲ್ಲಿನ ಕಲೆ, ಸಾಹಿತ್ಯ, ಸಂಸ್ಕೃತಿ, ನೃತ್ಯ, ನಾಟಕ ಅತ್ಯುನ್ನತ ಉಚ್ಚ ಪದವಿಯನ್ನು ತಲುಪಿತು. ಮೂರನೇ ಕೃಷ್ಣರಾಜ ಒಡೆಯರು ಪ್ರವಾಸಕ್ಕೆ ಹೋಗಿ ಹುಡು ಹುಡುಕಿ ಹುಡು ಹುಡುಕಿ ನಾಟ್ಯ ಕಲಾವಿದರನ್ನ, ಶಾಸ್ತ್ರ ಕಲಾವಿದರನ್ನ, ಸಂಗೀತಗಾರರನ್ನ, ಎಲ್ಲ ಬಗೆಯ ಕಲಾವಿದರನ್ನ ಮೈಸೂರು ತಂದು ಗುಡ್ಡೆ ಹಾಕೊಂಡ್ರು. ಎಲ್ಲರಿಗೂ ಸ್ಥಾನಮಾನಗಳನ್ನು ಕೊಟ್ರು. ಅವರನ್ನ ಇಡೀ ಜಗತ್ತಿಗೆ ಪರಿಚಯಿಸಿದ್ರು. ಇವತ್ತು ಇಡೀ ದಕ್ಷಿಣ ಭಾರತ ಮತ್ತು ಭಾರತೀಯ ಕಲಾವಿದರ ಸಂಸ್ಥೆ ಏನೇನ್ಗಳಿದೆ, ಅವ್ರು ಯಾರು ನಾವು ಮೂರನೇ ಕೃಷ್ಣರಾಜ ಒಡೆಯರನ್ನ ಮರಿಬಾರ್ದು ಅಂತ ಪ್ರೋತ್ಸಾಹವನ್ನ ನಮ್ಮ ಮೈಸೂರು ಮಹಾರಾಜರು ಕೊಟ್ರು. ಇಂಥ ಮೈಸೂರಿನಲ್ಲಿ ಕಲೆ ಸಂಸ್ಕೃತಿಗೆ ಹೆಸರಾದಂಥ ಮೈಸೂರಿನಲ್ಲಿ, ಮೈಸೂರಿನ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೋಹಿನಿಯಾಟ್ಟಂ ಮತ್ತು ಭರತನಾಟ್ಯಂ ಎರಡೂ ಕಲಿಸುವಂತ ಒಂದು ಶಾಲೆ. ಅದನ್ನ ನಿಮಗೆ ತೋರ್ಸಕ್ ನಾನು ಕರ್ಕೊಂಡ್ ಬಂದಿದ್ದೀನಿ. ಏನಪ್ಪಾ ಮೊದಲು ಈಗ ಹೊಸದಾಗಿ ಶುರು ಆಗ್ತಾ ಇದೆ, ಇಲ್ಲ ಇದು ಶುರುವಾಗಿ ಹತ್ತು ವರ್ಷ ಆಗಿದೆ. ಎರಡನ್ನೂ ಮೋಹಿನಿಯಾಟ್ಟಂ ಮತ್ತು ಭರತನಾಟ್ಯಂ ಎರಡೂ ಕಲಾ ಪ್ರಾಕಾರಗಳನ್ನು ಕಲಿಸುವಂತ ಏಕೈಕ ಜಾಗ ಮೈಸೂರಿನಲ್ಲಿ ಈ ಶಾಲೆ. ಬನ್ನಿ ಒಳಗಡೆ ಹೋಗಿ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಯಾವಾಗ ಶುರು ಆಯ್ತು, ಯಾತಿಗೆ ಶುರು ಆಯ್ತು ಮತ್ತು ಇಪ್ಪತ್ತೈದನೇ ತಾರೀಕು ಆಗಸ್ಟು ಒಂದು ಬಹಳ ಇಂಪಾರ್ಟೆಂಟ್ ಆದಂತ ಈವೆಂಟು ಈ ಶಾಲೆಯಿಂದ ನಡೆಯಲಿದೆ. ಏನದು ಎಲ್ಲ ಡೀಟೇಲ್ಸ್ ನಾವು ಒಳಗಡೆ ತಗೊಳ್ಳೋಣ, ಬನ್ನಿ ನನ್ನ ಜೊತೆ. ಸ್ನೇಹಿತರೆ ಬನ್ನಿ, ಈಗ ನಾಟ್ಯ ಗುರುಗಳನ್ನ ಪರಿಚಯ ಮಾಡುವಂತ ಸಮಯ. ಮೀಟ್ ನಾಟ್ಯ ಗುರು ಕಲಾಮಂಡಲಂ ಸುಚಿತ್ರಾ ಅನಿಲ್ ಕುಮಾರ್ ಮೇಡಮ್, ನಮಸ್ತೆ.
ನಮಸ್ತೆ ಸರ್.
ಎಷ್ಟು ವರ್ಷದಿಂದ ಇದನ್ನ ಶುರು ಮಾಡಿದ್ರಿ?
ಹತ್ತು ವರ್ಷದಿಂದ ಶುರು ಮಾಡಿದ್ದೀನಿ.
ಎಷ್ಟು ಮಕ್ಕಳಿದ್ರು ನೀವು ಶುರು ಮಾಡಿದಾಗ?
ಏಳು ಜನ ಇದ್ರು.
ಸ್ನೇಹಿತರೆ, ಏಳು ಜನದಿಂದ ಈ ಕಲಾ ಕಲಾಶಾಲೆ ಶುರು ಮಾಡಿದ್ದಾರೆ. ಈಗ ಎಷ್ಟು ಮಕ್ಕಳಿದ್ದಾರೆ
ನೂರೈವತ್ತು ಮೇಲೆ ಮಕ್ಕಳಿದ್ದಾರೆ.
ನೋಡಿದ್ರಲ್ಲ, ನೂರ ಐವತ್ತು ಮಕ್ಕಳು ಇವತ್ತು ಇವರ ಹತ್ರ ನೃತ್ಯವನ್ನ ಕಲಿತಾ ಇದ್ದಾರೆ ಅಂದ್ರೆ ಏನೋ ವಿಶೇಷ ಇರ್ಬೇಕು ಇವ್ರ ಹತ್ರ ಅಲ್ವಾ? ಯಾಕೆ ನಿಮಗೆ ಇದನ್ನ ಮೈಸೂರಲ್ಲೇ ಹೇಳ್ಕೊಡ್ಬೇಕು ಅಂತ ಅನ್ನಿಸ್ತು?
ಮೈಸೂರಲ್ಲಿ ಅಂದರೆ ನನ್ನ ಡ್ಯಾನ್ಸು ತುಂಬ ಇತ್ತು, ಅಂದರೆ ಪೆರ್ಫಾರ್ಮ್ ಮಾಡೋಕ್ಕೂ ತುಂಬ ಇತ್ತು, ಸವಕಾಶ ಸಿಕ್ತು. ಅದು ಮೈಸೂರು ಮಕ್ಕಳಿಗೆ ಹೇಳ್ಕೊಟ್ಟು ಅವರು ಪೆರ್ಫಾರ್ಮ್ ಮುಖಾಂತರ ಅವರು ಚೆನ್ನಾಗಿ ಬೆಳೀಲಿ ಅಂತ ಅನಿಸ್ತು.
ಹ್ಮ್
ಹಾಗಾಗಿ ಇದು ಒಳ್ಳೆ ಜಾಗ, ಒಳ್ಳೆ ಜನಗಳು ಕಲೆ ಕಲೆಗೋಸ್ಕರ ತುಂಬ ಮಾಡ್ತಾ ಇದ್ದಾರೆ ಮೈಸೂರಲ್ಲಿ, ಅದಕ್ಕೋಸ್ಕರ ಶುರು ಮಾಡಿದ್ದೀನಿ.
ಹ್ಮ್ ಹ್ಮ್.
ಕೇಳಿದ್ರಲ್ಲ ಸ್ನೇಹಿತರೆ, ಮೈಸೂರು ಅಂದರೆ ಜಗದ್ವಿಖ್ಯಾತಿ. ಕಲೆ, ಸಾಹಿತ್ಯ, ಸಂಸ್ಕೃತಿ, ನಾಟ್ಯ, ನಾಟಕ ಎಲ್ಲ ವಿಧದ ಕಲಾ ಪ್ರಾಕಾರಗಳಿಗೆ ಮೈಸೂರು ತವರೂರು ಅನ್ನೋದನ್ನ ಸುಚಿತ್ರಾ ಅನಿಲ್ ಕುಮಾರ್ ಬಹಳ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಇಪ್ಪತ್ತೈದನೇ ತಾರೀಕು ಏನೋ ಇವೆಂಟ್ ಇದೆಯಲ್ಲ, ಏನು ಅದ್ರ ಬಗ್ಗೆ ಹೇಳಿ ಈಗ.
ಇಪ್ಪತ್ತೈದನೇ ತಾರೀಕು ಮಕ್ಕಳದು ನಮ್ಮ ಒಂದು ಹತ್ತು ವರ್ಷ ಆಗಿರೋ ಮಕ್ಕಳದು ರಂಗಪ್ರವೇಶ.
ಹ್ಮ್ ಹ್ಮ್
ಅಲ್ಲಿ ಭರತನಾಟ್ಯ ಮತ್ತು ಮೋಹಿನಿಯಾಟ್ಟ ಮಾಡಿಸ್ತಾ ಇದ್ದಾನೆ.
ಹ್ಮ್
ಕುಚಿಪುಡಿನೂ ಇದೆ, ಆದರೆ ಈ ಸತಿ ಕುಚಿಪುಡಿ ಇಲ್ಲ.
ಹ್ಮ್ ಹ್ಮ್
ಅದು ಎರಡು ವರ್ಷ ಆದಮೇಲೆ ಕುಚಿಪುಡಿ. ಈ ಸತಿ ಮೋಹಿನಿಯಾಟ್ಟ ಮತ್ತು ಭರತನಾಟ್ಯ ಮಾಡಿಸ್ತಾ ಇದ್ವಿ.
ಹ್ಮ್ ಹ್ಮ್ ಈಗೇನು ಮಕ್ಳಿಗೆ ಒಂದೇ ಸಲ ನೀವು ರಂಗಪ್ರವೇಶ ಮಾಡಿಸ್ಬಿಡ್ತೀರಾ ಒಂದ್ ಮೂರ್ನಾಲ್ಕು ತಿಂಗಳು ಮಾಡಿದ್ಮೇಲೆ, ಅಥವಾ ಹೆಂಗೆ?
ಖಂಡಿತ ಇಲ್ಲ ಸರ್.
ಹಾ ಹಾ
ಯಾಕಂದರೆ ಒಂದು ಮಗು ಬಂದ ಮೇಲೆ ಒಂದು ಮೂರುವರೆ ವರ್ಷ ಬೇಕು ಒಂದು ಅಡವು ಕಲಿಯೋಕ್ಕೇನೆ.
ಹ್ಮ್
ಅದಾದಮೇಲೆ ಅಡವು ಕಲ್ತ ಮೇಲೆ ಒಂದು ಸಾಂಗ್ಸ್ ಎಲ್ಲ ಶುರು ಮಾಡಾದ್ಮೇಲೆ ಅವ್ರದ್ದು ಸ್ಟ್ಯಾಮಿನ ಎಲ್ಲ ನೋಡಿಕೊಂಡು ಒಂದು ಆರು ವರ್ಷ ಎಂಟು ಎಂಟು ವರ್ಷ ಆರರಿಂದ ಎಂಟು ವರ್ಷ ಒಳಗಡೆ ಬೇಕು ರಂಗಪ್ರವೇಶ ಮಾಡಿಸೋದಕ್ಕೆ.
ಹ್ಮ್ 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 ಆರರಿಂದ ಎಂಟು ವರ್ಷ ನೀವು ಸತತವಾಗಿ ಹಗಲು ರಾತ್ರಿಗಳನ್ನೊಂದು ಮಾಡಿ ನೃತ್ಯವನ್ನ ಕಲಿತರೆ ನಿಮಗೆ ರಂಗಪ್ರವೇಶ. ತಿಳ್ಕೊಳ್ಳಿ ಸ್ನೇಹಿತರೆ, ನೀವು ನಿಜವಾಗ್ಲೂ ಇದರಲ್ಲಿ ಆಸಕ್ತಿ ಇದ್ದು ನಿಮ್ಮ ಮಕ್ಕಳು ನಿಜವಾಗ್ಲೂ ಆಸಕ್ತಿ ಇದ್ರೆ ಸುಚಿತ್ರಾ ಅನಿಲ್ ಕುಮಾರ್ನ ಬಂದು ನೋಡಿದ್ರೆ ನಿಮ್ಮ ಮಗುವನ್ನ ಒಂದು ಅತ್ಯುತ್ತಮ ನೃತ್ಯ ಕಲಾವಿದೆಯನ್ನಾಗಿ ಮಾಡೋದ್ರಲ್ಲಿ ಯಾವ ಸಂದೇಹನೂ ಇಲ್ಲ. ಆ ಎಂಟು ವರ್ಷ ತಗೊಂಡ ಮೇಲೆ ಇವರು ರಂಗಪ್ರವೇಶ ಮಾಡಿಸ್ತಾ ಇದ್ದಾರೆ ಅಂತಂದ್ರೆ ಯೋಚನೆ ಮಾಡ್ರಿ ಅಲ್ವಾ, ಎಷ್ಟು ಹಾರ್ಡ್ ವರ್ಕ್ ಇದೆ ಇದ್ರ ಹಿಂದೆ. ಈಗ ಸ್ಟೂಡೆಂಟ್ಸ್ ಬರ್ತಾರಲ್ಲ, ಹೆಂಗ್ ತಗೋತೀರಾ ಅವ್ರನ್ನ ನೋಡಿ, ಏನ್ ನೋಡಿ ತಗೋತೀರಾ ಮಕ್ಕಳನ್ನ?
ಹೌದು, ಮಕ್ಕಳ ಜೊತೆ ಮಾತಾಡ್ತೀನಿ.
ಹ್ಮ್
ಅದಾದಮೇಲೆ ಅವ್ರನ್ನ ಇಂಟ್ರೆಸ್ಟ್ ಇದೆಯಾ ಇದ್ದರೆ, ಆ ಮಕ್ಕಳಿಗೆ ಇಂಟ್ರೆಸ್ಟ್ ಇದೆ ಅಂತ ಗೊತ್ತಾದ್ಮೇಲೆ ಫಸ್ಟ್ ಹೇಳೋದೊಂದು ವರ್ಡು, ಪ್ಯಾರೆಂಟ್ಸ್ಗೆ ಪೇಷನ್ಸ್ ಇರಬೇಕು ಅಂತ.
ಹ್ಮ್ ಹ್ಮ್ ಬಾ ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಹೇಳ್ತೀನಿ ಅವ್ರಿಗೆ, ಇರೋದೆಲ್ಲ ಹೇಳ್ತೀನಿ, ಇಂಥದ್ದು ನೀವು ಅಂದ್ಕೊಂಡಿರೋ ಥರ ಹೋಗಿರಲ್ಲ, ಇದಿಷ್ಟಿದೆ.
ಹ್ಮ್ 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 ಹ್ಮ್
ಈಗ ಸ್ಕೂಲಲ್ಲಿ ಹೋಗುವಾಗ ಫಸ್ಟ್ ಸ್ಟ್ಯಾಂಡರ್ಡಿಂದ ಟೆಂತ್ವರೆಗೂ ಹತ್ತು ವರ್ಷ ವೇಟ್ ಮಾಡ್ತೀರಾ, ಅದೇ ಥರ ಇದಕ್ಕೂ ಒಂದು ಟೈಮ್ ಕೊಡುವ ಸಾಧನೆ ಇರಬೇಕು.
ಬಾ ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಓಕೆ ಅಂದರೆ ಮಾತ್ರ ನಾನು ತಗೊಳ್ಳೋದು.
ಅಮೇಝಿಂಗ್. ನೋಡೋರಲ್ಲ ಸ್ನೇಹಿತರೆ, ಒಬ್ಬ ಒಳ್ಳೆ ಟೀಚರ್ ಹೇಗಿರಬೇಕು ಅನ್ನೋದಕ್ಕೆ ಇವರು ನಿದರ್ಶನ ಸುಚಿತ್ರಾ ಅನಿಲ್ ಕುಮಾರ್. ನೀವು ಬಂದು ಇವರು ನೋಡಲೇಬೇಕು, ಗೋಕುಲಮ್ಮಲ್ಲಿದ್ದಾರೆ, ಬಂದು ನೋಡಿ ನಿಮ್ಮ ಮಕ್ಕಳು ಸೇರಿಸಿ ಒಂದೊಳ್ಳೆ ನೃತ್ಯ ಕಲಾವಿದೆ ಆಗೋದ್ರಲ್ಲಿ ಯಾವುದೇ ಅನುಮಾನವೇ ಇಲ್ಲ. ಇಷ್ಟು ತಾಳ್ಮೆಯಿಂದ ಹೇಳ್ಕೊಡೋ ಟೀಚರ್ಗಳು ಕಡಿಮೆ ಇರುವಂಥ ಈ ದುರಿತ ಕಾಲದಲ್ಲಿ ಇಂಥ ಒಬ್ಬ ಒಳ್ಳೆ ಟೀಚರ್ ನಮ್ಮ ಮೈಸೂರಿನಲ್ಲಿ ನಮ್ಗೆ ಸಿಕ್ಕಿದ್ದಾರೆ. ನಿಮ್ಮ ಮಕ್ಕಳನ್ನ ಮತ್ತು ನೀವು ನಿಮ್ಮಲ್ಲಿ ಎಷ್ಟು ತಾಳ್ಮೆ ಇದೆ ಅಂತ ನೀವು ಪರೀಕ್ಷೆ ಮಾಡ್ಕೋಬೇಕು ಅಂದರೆ ಈ ನಾಟ್ಯ ಕಲಾ ಶಾಲೆಗೆ ತಗೊಂಬಂದು ನಿಮ್ಮ ಮಕ್ಕಳನ್ನ ಸೇರಿಸಿ ಇದರ ಅನುಭವವನ್ನು ಪ್ರತ್ಯಕ್ಷವಾಗಿ ನೀವು ಪಡಿಬೇಕು ಅಂತಂದರೆ ಇಪ್ಪತ್ತೈದನೇ ತಾರೀಕು ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯದ ಆವರಣಕ್ಕೆ ಬನ್ನಿ. ನಿಮ್ಮ ಮನಸ್ಸು ತೊಯ್ದೋಗುತ್ತೆ ಕಣ್ರಿ. ಆ ಮಕ್ಕಳ ಪರ್ಫಾರ್ಮೆನ್ಸು ನೋಡಿ ಈಗ ನೀವು ದಂಗಾಗ್ಬಿಡ್ತೀರಿ ನೋಡಿ ಈಗ.
Namaskara, my name is Malavya. So I joined Natya Kuteera when I was in first standard. Like it is a very long journey till now, and now I'm in tenth standard. And uh, in two thousand nineteen, my Bharathanatyam Arangetram just got over, and now I'm going to do my Mohiniattam Arangetram. I want to continue to be in Nat- Natya Kuteera and uh, learn more and more things. Like after coming here, I got to know many of the talents which I had, which I didn't know I had it. So I thank you very much, ma'am.
ನಮಸ್ತೆ, ನನ್ನ ಹೆಸರು ರಜಿತಾ ಅಂತ. ನಾನು ನಾಟ್ಯ ಕುಟೀರಕ್ಕೆ ಬಂದು ಸ್ವಲ್ಪ ವರ್ಷ ಆಯಿತು. ನಾನು ಮ್ಯಾಮಿಂದ ಎಷ್ಟೊಂದು ಕಲ್ತಿದ್ದೀನಿ. ಅಡವುಗಳಿಂದ ಹಿಡಿದು ಮ ಒಂದು ಪರ್ಸನಾಲಿಟಿ ಹೆಂಗಿರಬೇಕು ಅಂತ ಎಲ್ಲ ಕಲ್ತಿದ್ದೀನಿ. ಅದಕ್ಕೆ ಮ್ಯಾಮ್ಗೆ ತುಂಬ thanks ಹೇಳ್ತೀನಿ. ಈಗ ನಾನು ಈ ವರ್ಷ ಭರತನಾಟ್ಯಂದಲ್ಲಿ ರಂಗಪ್ರವೇಶ ಮಾಡ್ತಿದ್ದೀನಿ. ಅದಾದಮೇಲಿಂದಲೂ ನಾನು ಭರತನಾಟ್ಯಂದಲ್ಲಿ ಮತ್ತು ಮೋಹಿನಿಯಾಟ್ಟಂದಲ್ಲೂ ನಾನು ಮುಂದುವರಿಸ್ಬೇಕು ಅಂತ ಆಸೆ ಪಡ್ತಿದ್ದೀನಿ. ಅದಕ್ಕೆ ನಾನು ತು ಮ್ಯಾಮ್ಗೆ ತುಂಬ thanks ಹೇಳ್ತೀನಿ.
ತಕ್ಕ ಧಿಮಿತ ಧಿಮಿಗೆಯನುತ ಹರಿಯಾಡಿದನೆ. ತಕ್ಕ ಧಿಮಿತ ಧಿಮಿಗೆಯನುತ ಹರಿಯಾಡಿದನೆ.
ನೋಡಿದ್ರಲ್ಲ ಸ್ನೇಹಿತರೆ, ಇದನ್ನ ಲೈವ್ ಆಗಿ ನೀವು ನೋಡಬೇಕು ಅಂದ್ರೆ ಕರ್ನಾಟಕ ಓಪನ್ ಯೂನಿವರ್ಸಿಟಿ ಗಂಗೋತ್ರಿ ಕ್ಯಾಂಪಸ್ಗೆ ಬನ್ನಿ. ಇದೇ ಭಾನುವಾರ ಇಪ್ಪತ್ತೈದನೇ ತಾರೀಕು ಸಂಜೆ ಆರು ಗಂಟೆಗೆ ನಾನು ಅಲ್ಲೇ ಇರ್ತೀನಿ. ಜೊತೆಯಾಗಿ ಇದನ್ನ ಸವಿಯೋಣ, ನಮ್ಮ ಎದೆ ಒಳಗಡೆ ಈ ಪರ್ಫಾರ್ಮೆನ್ಸನ್ನ ಇಳಿಸ್ಕೊಳ್ಳೋಣ. ಸಿಗ್ತಿರಲ್ಲ.